ಏ ಸುಮಾರು ದೊಡ್ಡ ಒಂದು ಎರಡು ಮೂರು ನಾಲ್ಕು. ಮೇಲುಕೋಟೆ ಈ ಸರ್ಕಲಿಂದ ಇಪ್ಪತ್ತೆಂಟು ಕಿಲೋಮೀಟ್ರ್ ಇದೆ. ಆಗಲೆಲ್ಲ ನೋಡಿದೆ ಇಪ್ಪತ್ತೈದು ಕಿಲೋಮೀಟ್ರ್ ಅಂತ, ಇವಾಗ ನೋಡಿದ್ರೆ ಇಪ್ಪತ್ತೆಂಟು ಕಿಲೋಮೀಟ್ರ್ ಇದೆ. ಹುಣಸೆ ಬೀಜ ಸಿಕ್ಕುತ್ತಾ? ಹುಣಸೆ ಹಣ್ಣು ಇದು ಯಾವ ಪ್ಲೇಸ್ ಅಣ್ಣ?
ಬೇವ್ಕಲ್ ಬೇವ್ಕಲ್
ಬೇಕಲ್ಲ ಇವ್ರೇನು ದಾರಿ ಉದ್ದ ದಾರಿ ಮಧ್ಯೆ ಹಾಕಿದ್ರು ಹುರುಳಿಕಾಳು ಅಂತ. ಓಹ್, ಇವ್ರದ್ದು ಸುಲಭ ಉಪಾಯ ನೋಡಿ. ದಾರಿ ಮಧ್ಯೆ ಈ ಥರ ಒಳ್ಳೊಳ್ಳೆ ಪ್ಲೇಸ್ ಸಿಗುತ್ತೆ ಹೋಗುವಾಗ, ಈ ಥರ ಎಲ್ಲ ನೋಡ್ಕೊಂಡು ಹೋಗ್ಬೋದು. ಮಸ್ತಾಗಿದೆ ಮಾತ್ರ, ಏನು ಪ್ರಶಾಂತವಾಗಿದೆ ಗುರು. ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ವಿನಯ್ ದೇರಜೆ. ದೇರಜೆ ವ್ಲಾಗ್ಸ್ನ ಮತ್ತೊಂದು ಹೊಚ್ಚ ಹೊಸ ಇಡಕ್ಕೆ ಸ್ವಾಗತ ಸುಸ್ವಾಗತ ತಮಗೆಲ್ಲರಿಗೂ. ಇವಾಗ ನಾವು ಮಂಡ್ಯದ ಕಡೆಗೆ ರೈಡ್ ಹೊರಟಿದ್ದೀವಿ. ನಾನು ಮತ್ತು ಗೌತಮ ಇಬ್ಬರು ಹೊರಡ್ತಾ ಇದ್ದೀವಿ. ಇನ್ನು ಹೋಗ್ತಾ ಹೋಗ್ತಾ ಸಿಗುವ ಸಕ್ಕರೆ ನಾಡು ಮಂಡ್ಯ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇನ್ನು ಹೋಗ್ತಾ ಹೋಗ್ತಾ ಸಿಗುವ. ಹೊರಡುವಲ್ಲ ಗೌತಮ್ರು? ಯಾವ ಥರ ಹಾಗೆ ಯಾವ ಚಳಿ, ಬೆಳಗ್ಗೆ ಬೆಳಗ್ಗೆನೆ ರೈಡ್ ಹೊರಟಿದ್ದೀವಿ. ಆ ಚಳಿ ತಡೆಯಕ್ಕಾಗ್ತಾ ಇಲ್ಲ ದೇವ್ರೇ. ನಾನು ಟ್ರೈಲಲ್ಲಿ ಇದುವರೆಗೂ ಹೋಗಿಲ್ಲರ.
ಇಲ್ಲ.
ನೀವು ಹೋಗಿದ್ಯಾ? ಎಷ್ಟು ಟೈಮು ಎಷ್ಟು ಟೈಮ್ ಹೋಗಿದ್ಯಾ?
ಟ್ರೈನ್ ಒಂದು ಎಷ್ಟು ನೋಡಿ.
ಈಗ ಯಾವ ಸೈಡಿಂದ ಬರ್ತದೆ? ಈ ಸೈಡಿಂದ ಬರ್ತದೆ, ಈ ಸೈಡಿಂದ ಬರ್ತದೆ? ಮ್ಯಾಪ್ ಹಾಕಿ ನೋಡಿ
ಮ್ಯಾಪ್ ಎಲ್ಲ ಟ್ರೈನ್ ಬಾಜು
ಅಂತ.
ಒಂದು ದಂತ ಸತ್ತೋಸು.
ಹ್ಞೂ ಏ ಸುಮಾರು ದೊಡ್ಡ ಒಂದು ಎರಡು ಮೂರು ನಾಲ್ಕು ಐದು ಆರು ಎಂಟು ಏಳು ಟ್ರೈನ್ ಹೋಯ್ತು. ಟ್ವೆಂಟಿ ಫೈವ್ ತೌಸಂಡ್ ವೋಲ್ಟ್, ಅಷ್ಟು ವೋಲ್ಟ್ ಇದೆ ಇದರಲ್ಲಿ. ಏ ಮೂವೀಸ್ ಎಲ್ಲ ಮಾಮೂಲಿ ಇಲ್ಲೇ ಆಗೋದಂತ. ಮೂವೀಸ್, ಕನ್ನಡ ಮೂವೀಸ್ ಎಲ್ಲ
ಇಲ್ಲಿ ಟ್ರೈನ್ ಆ ಕಡೆ ಈ ಕಡೆ, ಹೀರೋ ಆ ಕಡೆ ಹೋಗಿ ಹುಡುಗಿ ಆ ಕಡೆ ದಾಟುದು.
ನಾನು ನೋಡು ಈ ಕಡೆ ಆ ಕಡೆ ಹಾರ್ತದಲ್ಲ ಗಾಡಿ. ಏಯ್
ಹಾ, ಅಡಾಪ್ಟರ್ ಹುಷಾರು ಮಾರ, ಗಟ್ಟಿ ಮಾಡ್ಕೊ.
ಅಡಾಪ್ಟರ್ ಅಂತಲ್ಲ ಬಾ. ಆಹಾ, ಸಿದ್ದಯ್ಯನ ಕೊಪ್ಪಲು ಮೂರು ಪಾಯಿಂಟ್ ಐದು ಕಿಲೋಮೀಟರ್ ಟ್ರೈನ್ ರೋಡಲ್ಲೇ ಹೋದರೆ ಹೋಗೋದಾ? ಟ್ರೈನ್ ರೋಡಲ್ಲಿ ಹೆಂಗಿದಲ್ಲ ಕನಸು ಪಾರ್ಟಿ ಹಾಲ್ಗೆ ದಾರಿ. ಯಾಕೆ ನಿಲ್ಲಿಸಿದ್ದು ಕ್ಯಾಮರಾ? ಎಲ್ಲಿಂದ ತಗೊಳ್ತೀಯಾ? ಎತ್ತಿನ ಗಾಡಿಯಲ್ಲಿ ಗೊಬ್ಬರ ಗಿಬ್ಬರ ಎಲ್ಲ ತಗೊಂಡು ಹೋಗ್ತಿದ್ದಾರೆ ಗದ್ದೆಗೆ. ಮಂಡ್ಯದ ಹತ್ರ ಬಂದರೆ ಸುಮಾರು ಗದ್ದೆಗಳು ಜಾಸ್ತಿ ಕಾಣ್ತದೆ. ಮತ್ತು ಗದ್ದೆ ಮತ್ತು ಕಬ್ಬು ಜಾಸ್ತಿ ಬೆಳೀತಾರೆ ಇಲ್ಲಿ ಅಲ್ವಾ? ಕಬ್ಬು ಜಾಸ್ತಿ ಬೆಳೆಯೋದಲ್ಲ ಇಲ್ಲಿ. ಈ ಮೇಲುಕೋಟೆ ಈ ಸರ್ಕಲಿಂದ ಇಪ್ಪತ್ತೆಂಟು ಕಿಲೋಮೀಟ್ರ್ ಇದೆ. ಆಗಲೆಲ್ಲ ನೋಡಿದೆ ಇಪ್ಪತ್ತೈದು ಕಿಲೋಮೀಟ್ರ್ ಅಂತ, ಇವಾಗ ನೋಡಿದ್ರೆ ಇಪ್ಪತ್ತೆಂಟು ಕಿಲೋಮೀಟ್ರ್ ಇದೆ. ಎಂಥ ಖಾತೆ ಗೊತ್ತಾಗ್ತಿಲ್ಲ, ಎಷ್ಟು ಕಿಲೋಮೀಟ್ರ್ ಹೋಗ್ಬೇಕು ಗುರು. ಇವತ್ತು ಸಂಜೆ ಮನೆಗೆ ಎಷ್ಟು ಲೇಟ್ ಆಗ್ಬೋದು ಗೊತ್ತಿಲ್ಲ ತಲುಪುವಾಗ. ಸೆಟ್ಟಾಗಿಲ್ವಾ? ಬಿದ್ದಾಯ್ತಾ? ಅಬ್ಬಾ ದೇವ, ಎಷ್ಟು ಕಿಲೋಮೀಟ್ರ್ ಗುರು ಇವತ್ತು?
ಸೆಟ್ಟಿಂಗ್ಸ್ ಎಲ್ಲ ಮಿಸ್ ಆದ್ರೆ ಅದಕ್ಕೆ ಒಂದು ರೆಫರೆನ್ಸ್.
ಹ್ಞೂ ಹುಣಸೆ ಬೀಜ ಸಿಕ್ಕುತ್ತಾ? ಹುಣಸೆ ಹಣ್ಣು
Okay okay
ಇದು ಯಾವ ಪ್ಲೇಸ್ ಅಣ್ಣ?
ಲೋಕಲ್
ಬೇಕಲ್ಲ
ಸರಿ ಅಣ್ಣ, thank you. Okay, bye bye bye.
ಹೇಗೆ ಹ್ಞೂ ಓಯ್, ಹುಣಸೆ ಹಣ್ಣು ಬೇಕಾ ಯಾರಿಗಾದ್ರು? ಬಾಳೆಗೆ ಹೋಗ್ತಿಲ್ವ? ಹೊರಡಲ್ಲ ಬಾ, ಬಿಡೋದ್ರ ಬಂದು ಸೈಡ್ ಹೋಗು. ನಿಂಗೆ ಯಾವುದು
ಒಂದು ಚಾಕ್ಲೇಟ್ ತರ ತಿಂತಾ ಇದೀನಿ.
ಏ ಲಾಸ್ಟ್ ಪೀಸ್ ಬಡಿದ್ರೆ ಡಿಸ್ಪ್ಲೇ.
ಹೌದೌದು, ಬರ್ತೀವಣ್ಣ. ಸರಿ,
ಹೋಗೋಣ. ಇಲ್ಲ ನೋಡ ಟಿಲ್ಲರು ಒಂದು ಡಿಸೈನ್ ಆಗಿದೆ. I am a tiller mechanic.
ಹದಿನೆಂಟು ಕಿಲೋಮೀಟರ್ ಇದೆ ಅದು.
ಹದಿನೆಂಟು ಕಿಲೋಮೀಟ್ರ್ ಇದೆ ಇಲ್ಲಿಂದ ನೋಡುವಲ್ಲ.
ಅಲ್ಲ ವಿನಯ್, ನಾನು ಹೇಳಿದ್ದು ಹತ್ತು ಗಂಟೆಗೆ ತಲುಪ್ತೀನಿ ಅಂತ ಹೇಳಿದ್ದು. ಇವಾಗ ನೋಡಿದ್ರೆ ಮಧ್ಯಾಹ್ನ ಬೇರೆ ಆಗಿದೆ.
ಹ್ಞೂ
ಇನ್ನು ಬೇಗ ಹೊರಡ.
ಎಂತ ಹುಣ್ಸೆಹಣ್ಣು ಮರ ಅಲ್ಲ? ಅಲ್ಲ, ಹೋದಲ್ಲದಲ್ಲಿ ಹುಣ್ಸೆಹಣ್ಣು ಮರ ಕಂಡಂಗೆ ಕಾಣ್ತದೆ ಆಗಾಗ. ಓ ಅದಲ್ಲ, ಟ್ರೈಲರ್ ಬಿಚ್ತಾ ಇದ್ದಾರೆ. I am a tractor mechanic. ಏ ದಾರಿ ಉದ್ದಕ್ಕೆ ಬೆಳೆಸ್ತಿರ್ತಾರ ಅಂತ, ದಾರಿ ಉದ್ದಕ್ಕೂ ಹುಣ್ಸೆಹಣ್ಣು ಹುಣ್ಸೆಹಣ್ಣು ಮರ ಬೆಳೆಸ್ತಿರ್ತಾರಂತಲ್ಲ, ದಾರಿ ಉದ್ದಕ್ಕೂ ಹುಣ್ಸೆಹಣ್ಣು ಮರ
ಹಾ, ಯಾವ
ಅಲ್ಲ?
ಇದು ಮಂಡ್ಯ ಬೇರೆ.
ಹಾಂ ರೈಟ್ ರೈಟ್. ಇವ್ರೇನು ದಾರಿ ಉದ್ದ ದಾರಿ ಮಧ್ಯೆ ಹಾಕಿದ್ರು ಹುರುಳಿಕಾಳು ಅಂತ. ಓಹ್, ಇವ್ರದ್ದು ಸುಲಭ ಉಪಾಯ ನೋಡಿ. ಆ ಹುರುಳಿಕಾಳು ಇದೆಯಲ್ಲ, ಅದರ ಬಿಡ್ಸೋಕ್ಕೆ ರೋಡ್ ಮಧ್ಯೆ ಹಾಕ್ತಾರೆ. ಗಾಡಿ ಎಲ್ಲ ಹಿಂಗೆ ಹತ್ಕೊಂಡು ಹೋಗುತ್ತಲ್ಲ ಅದರಲ್ಲಿ, ಅದರಿಂದ ಬೀಜ ಎಲ್ಲ ರೋಡಿಗೆ ಬೀಳ್ತದೆ, ಹುರುಳಿಕಾಳು ಬೀಜ. ಹ್ಞೂ ಎಂಥ ತಲೆ ಗುರು ಇಲ್ಲಿಯವ್ರದ್ದು. ಹಾಂ, ಆದರೆ ಹೆವಿ ಡೇಂಜರ್ ಮಾತ್ರ ಇದು. ಯಾಕಂದರೆ ವಾಹನಗಳು ದಾಟುವಾಗ ಬೆಂಕಿ ಹೊತ್ಕೊಳ್ಳುವ ಎಲ್ಲ ಸಂಭವ ಇರುತ್ತೆ ಅದರಲ್ಲಿ, ಹೆವಿ ಡೇಂಜರು. ಹಾಂ, ಈ ಥರ ಮಾಡೋಕೆ ಹೋಗಬೇಡಿ, ನೋಡ್ಕೊಳ್ಳಿ. ಐಡಿಯಾನೋ ಚೆನ್ನಾಗಿದೆ, ಆದರೆ ವಾಹನಗಳಿಗೆ ಹೋಗೋರಿಗೆ ತೊಂದರೆ ಆಗೋದು ತಪ್ಪಲ್ಲ. ಯಾಕಂದರೆ ಸ್ಪಾರ್ಕ್ ಆದರೆ ಮುಗೀತು, ಪಕ್ಕ ಬೆಂಕಿ ಹತ್ಕೊಳ್ಳೋದೆ. ಎಲ್ಲ ನೀಲಗಿರಿ ಮರ. ಹ್ಞೂ ಇದು ಮಸ್ತಾಗಿಲ್ಲ ಪ್ಲೇಸ್,
ಇದೇನಿದು
ಮಸ್ತಾಗಿಲ್ಲ. ಹೋಗಿ ಬರೋದು ಅಲ್ಲಿಗೆ,
ಮಳೆಗೆ ನಿಂತೋಗಿರೋದು. ಹಾಗೆ ಅಲ್ಲಿಂದ ಹೋಗಿ ಬರುವ
ಹೋಗಿ ಬರೋಲ್ಲ?
ಬೈಕ್ ಸೈಡ್ಗೆ ಫಾರೆಸ್ಟ್ ಆದ್ರೆ ಕಷ್ಟ.
ಹ್ಞೂ ಇಲ್ಲ ಹೋಗ್ಬೋದು, ಹೋಗಿದ್ದಾರೆ.
ಹಾಂ ಹಾ, ಎಂಥ ರಿಲೀಫ್ ಗುರು ಈ ಥರ ಎಲ್ಲ ಪ್ಲೇಸಿಗೆ ಬಂದರೆ. ದಾರಿ ಮಧ್ಯೆ ಈ ಥರ ಒಳ್ಳೊಳ್ಳೆ ಪ್ಲೇಸ್ ಸಿಗುತ್ತೆ ಹೋಗುವಾಗ. ಈ ಥರ ಎಲ್ಲ ನೋಡ್ಕೊಂಡು ಹೋಗ್ಬೋದು. ಮಸ್ತಾಗಿದೆ ಮಾತ್ರ, ಏನು ಪ್ರಶಾಂತವಾಗಿದೆ ಗುರು. ಎಂತ ಮಾಡಿದ್ ಗೊತ್ತಾಗ್ತಿರಲ್ಲ, ಇನ್ನು ಕೆರೆ ಅನಿಸುತ್ತೆ ಅಂತ. ಬೋರಾಪುರ, ಈ ಪ್ಲೇಸ್ ಹೆಸರು ಬೋರಾಪುರ ಅನಿಸುತ್ತೆ. ಇಲ್ಲಿಯವರೇ ವಿನಾಯಕ ಗೆಳೆಯರ ಬಳಗ. ಶ್ರೀ ಮೇಲುಕೋಟೆ ಕ್ಷೇತ್ರ, ಮೇಲುಕೋಟೆಗೆ ಸ್ವಾಗತ ಸುಸ್ವಾಗತ. ಬನ್ನಿ ಹೋಗುವ. ಆಲ್ರೆಡಿ ದೊಡ್ಡ ಬೋರ್ಡ್ ಹಾಕಿದ್ದಾರೆ, ಆರಾಮಾಗಿ ಹೋಗ್ಬೋದು. ಹಾಂ, ಮೇಲುಕೋಟೆ ಇನ್ನೆರಡು ಕಿಲೋಮೀಟ್ರ್ ಐತೆ. ಇದೇ ರೋಡಲ್ಲಿ ಶ್ರವಣಬೆಳಗೊಳ ಹೋಗ್ಬೋದು, ಮೂವತ್ತು ಕಿಲೋಮೀಟರ್. ಅದು ಸಾಕು ಓಡ್ತಾ ಇದೆ. ರೋಡ್ ಎಷ್ಟು ಕಿಲೋಮೀಟ್ರ್ ಇದೆ?
ಇಲ್ಲಿಂದ ಮೂರು.
ಮೂರು ಕಿಲೋಮೀಟ್ರ್. ಅವರು ಹಾಂ, ಶರಣಮಲಪು ದ್ವಾರ, ಶರಣಮಲಪು ಮುಖ್ಯ ದ್ವಾರ ಇದೆ ಹೋಗೋದು. ಯಾವ ಸೈಡು?
ಓಕೆ, ಇದರಲ್ಲಿ ಓಕೆ.
ಅಲ್ಲಲ್ಲ, ದೇವಸ್ಥಾನ
ಇದೆ ನೋಡಿ, ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ ದೇವಾಲಯ. ಹಾಂ ಹಾಂ ಫುಲ್ ಪೂರ್ತಿ ಕಲ್ಲಿನಿಂದಲೇ ಕಟ್ಟಿದ್ದಾರೆ. ಎಷ್ಟು ದೊಡ್ಡದಾಗಿದೆ ಅಂದರೆ. ಮೇಲೆ ಮೇಲೆ ಈ ರೋಡು, ಈ ರೋಡ್ ಬಾವ.
ಧನುಷ್ಕೋಟಿ ಮೇಲೆ.
Yeah.